ಇವತ್ತು ಕನಕದಾಸರ ಹಾಡು ನೀ ಮಾಯೆಯೊಳಗೋ ನಿನ್ನೊಳಗು ಮಾಯೆಯೋ. ನೀ ಮಾಯೆಯೊಳಗೋ ನಿನ್ನೊಳು ಮಾಯವೋ, ನೀ ಮಾಯೆಯೊಳಗೋ ನಿನ್ನೊಳು ಮಾಯವೋ, ನೀ ದೇಹದೊಳಗೋ ದೇಹ ನಿನ್ನೊಳಗೋ ಹರಿಯೇ, ನೀ ಮಾಯೆ ಎಳಗೋ ನಿನ್ನೊಳು ಮಾಯೆಯೋ. ಆಲಯವು ಬಯಲೊಳಗೋ ಬಯಲು ಆಲಯದೊಳಗೋ, ಆಲಯವು ಬಯಲೊಳಗೋ ಬಯಲು ಆಲಯದೊಳಗೋ, ಬಯಲು ಆಲಯಗಳೆರಡು ನಯನದೊಳಗೋ, ನಯನ ಬುದ್ಧಿಯ ಒಳಗೋ ಬುದ್ಧಿ ನಯನದೊಳಗೋ, ನಯನ ಬುದ್ಧಿಯ ಒಳಗೋ ಬುದ್ಧಿ ನಯನದೊಳಗೋ, ಬುದ್ಧಿ ನಯನಗಳೆರಡು ನಳಗೋ ಹರಿಯೇ, ನೀ ಮಾಯೆ ಎಳಗೋ ನಿನ್ನೋಳು ಮಾಯೆಯೋ, ನೀ ಮಾಯೆಯೊಳಗೋ ನಿನ್ನೊಳು ಮಾಯ. ಸವಿಯು ಸಕ್ಕರೆಯೊಳಗೋ ಸಕ್ಕರೆಯು ಸವಿಯೊಳಗೋ, ಸವಿಯೋ ಸಕ್ಕರೆಯೊಳಗೋ ಸಕ್ಕರೆಯು ಸವಿಯೊಳಗೋ, ಸವಿಯು ಸಕ್ಕರೆ ಎರಡು ಜಿಹ್ವೆಯೊಳಗೋ, ಸವಿಯು ಸಕ್ಕರೆ ಎರಡು ಜಿಹ್ವೆಯೊಳಗೋ, ಜಿಹ್ವೆ ಮನಸ್ಸಿನ ಒಳಗೋ ಮನಸ್ಸು ಜಿಹ್ವೆಯ ಒಳಗೋ, ಜಿಹ್ವೆ ಮನಸ್ಸಿನ ಒಳಗೋ ಮನಸ್ಸು ಜಿಹ್ವೆಯ ಒಳಗೋ, ಮನಸ್ಸು ಜಿಹ್ವೆಗಳೆರಡು ನಿನ್ನೊಳಗೋ ಹರಿಯೇ, ನೀ ಮಾಯೆ ಎಳಗೋ ನಿನ್ನೊಳು ಮಾ. ಕುಸುಮದಲ್ಲಿ ಗಂಧವು ಗಂಧದಲ್ಲಿ ಕುಸುಮವೋ, ಕುಸುಮದಲ್ಲಿ ಗಂಧವೋ ಗಂಧದಲ್ಲಿ ಕುಸುಮವೋ, ಕುಸುಮ ಗಂಧಗಳೆರಡು ಅಘ್ರಾಣದೊಳಗೋ, ಕುಸುಮ ಗಂಧ ಒಳಗೆ ಘ್ರಾಣದೊಳಗೋ, ಕುಸುಮ ಗಂಧಗಳೆರಡು ಗಾನದೊಳಗೋ, ಅಸಮಭವ ಕಾಗಿನೆಲೆ ಆದಿಕೇಶವರಾಯ, ಅಸಮಭವ ಕಾಗಿನೆಲೆ ಯಾದಿಕೇಶವರಾಯ. ಅಸುರನ್ನೊಳವಲ್ಲ ಎಲ್ಲೊಳಗೆ ನೇನೋ, ಅಸುರ ನನ್ನಳವಲ್ಲ ಎಲ್ಲೊಳಗೋ ನಿನ್ನೊಳಗೋ, ನಿನ್ನೊಳು ಮಾಯವೋ, ನೀ ಮಾಯೆಯೊಳಗೋ ನಿನ್ನೊಳು ಮಾಯವೋ.